ಅಪೇಕ್ಷಾ ತನ್ನ ತಂದೆ ಬಗ್ಗೆನೇ ಯೋಚನೆ ಮಾಡ್ಕೊಂಡಿದ್ರೆ ಸಿದ್ಧಾರ್ಥ್ಗೆ ಕೂಡ ಬೇಸರ ಆಗತ್ತೆ ಅಂತ ಎಂದಿನಂತೆ ಇರೋ ಪ್ರಯತ್ನ ಮಾಡ್ತಾಳೆ. ಆದ್ರೆ ಎಲ್ರೂ ತಿಂಡಿ ತಿಂದು ಮುಗ್ಸೋ ಅಷ್ಟ್ರಲ್ಲಿ ಎದ್ ಬಂದ್ ಮೇನಕ ಅಪೇಕ್ಷಾನ ನೋಡಿ, ಅಲ್ಲ ಇವಳಿಗೆ ಅಪ್ಪ ಸತ್ತಿರೋ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಇದ್ಯಾ? ಹೇಗ್ ತಿಂಡಿ ತಿಂತಿದ್ದಾಳೆ ನೋಡು. ನಾನೇನೋ ಇವಳು ಇವ್ರ ಅಪ್ಪ ಸತ್ತಿರೋದಕ್ಕೆ ರೂಮಿಂದ ಆಚೆಗ್ ಬರ್ದೆ ಮೂಲೆ ಹಿಡ್ದು ಕುಳಿತ್ ಬಿಡ್ತಾಳೆ ಅನ್ಕೊಂಡ್ರೆ ಒಂದೇ ದಿನಕ್ಕೆ ಇಷ್ಟೊಂದು ಆಕ್ಟಿವ್ ಆಗಿದ್ದಾಳೆ ಅಂತ ಮನಸ್ಸಲ್ಲೇ ಅನ್ಕೊಂಡು ತಾನು ಕೂಡ ತಿಂಡಿ ತಿನ್ನೋಕೆ ಕೂರ್ತಾಳೆ ಮೇನಕ. ಎಲ್ರೂ ಇನ್ನೂ ಅಲ್ಲೇ ಕೂತು ಮಾತಾಡೋವಾಗ ಮನೆ ಬಾಗಿಲ ಬಳಿ ಬಂದು ನಿಂತಿದ್ದ ಮನೆ ಹಾಳ ಮಹಾಂತೇಶ. ಮಹಾಂತೇಶನನ್ನ ನೋಡಿದ ಎಲ್ರಿಗೂ ಆಶ್ಚರ್ಯವಾಗಿತ್ತು. ಅವತ್ತು ಅಷ್ಟೆಲ್ಲ ಇವನಿಗೆ ಮಂಗಳಾರತಿ ಮಾಡಿ ಕಳಿಸಿದ ಮೇಲೂ ಕೂಡ ಮತ್ ಯಾಕೆ ಬಂದಿದ್ದಾನೆ ಇವನು ಅಂತ. ಆದ್ರೆ ಸಿದ್ಧಾರ್ಥ್ಗೆ ಮಾತ್ರ ಮಹಾಂತೇಶನನ್ನ ನೋಡಿ ಕೋಪ ಉಕ್ಕಿ ಬಂದಿತ್ತು. ಸೀದಾ ಬಾಗ್ಲು ಬಳಿ ಹೋದ ಸಿದ್ಧಾರ್ಥ್ ಮಹಾಂತೇಶನ ಕಪಾಲಕ್ಕೆ ರಪ್ಪನೆ ಬಾರಿಸಿದ್ದ. ನೀನ್ ಯಾಕೋ ಮತ್ತೆ ಬಂದೆ? ಅವತ್ತೇ ನಿನ್ಗೆ ಹೇಳಿಲ್ವಾ ಇನ್ ಯಾವತ್ತೂ ನನ್ ಕಣ್ಮುಂದೆ ಕಾಣಿಸ್ಕೋಬಾರ್ದು ಅಂತ, ಈ ಮನೆ ಕಡೆ ಮುಖ ಕೂಡ ಹಾಕ್ಬಾರ್ದು ಅಂತ ನಾನು ಅಷ್ಟೆಲ್ಲ ಹೇಳಿದ್ರು ಮತ್ತೆ ಬಂದಿದ್ಯಾ ಅಂತ ಮತ್ತೊಂದು ಕಪಾಲಕ್ಕೂ ಬಾರಿಸಿ ಅವನನ್ನ ಬಾಗಿಲಿನಿಂದ ಆಚೆಗೆ ತಳ್ತಾನೆ ಸಿದ್ಧಾರ್ಥ್. ಆದ್ರೆ ಮಹಾಂತೇಶ ಮಾತ್ರ ಸೀದಾ ಮೋಹನ್ ಅವರ ಬಳಿಗೆ ಬಂದು ಅವ್ರ ಕಾಲಿಗೆ ಬೀಳ್ತಾನೆ. ಇವನ್ ಯಾಕೆ ಈ ರೀತಿ ಮಾಡ್ತಿದ್ದಾನೆ ಅಂತ ಮೋಹನ್ ಅವರು ಒಂದ್ ಹೆಜ್ಜೆ ಹಿಂದೆ ಹೋದ್ರೆ, ಭಾವ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೆಲವೊಂದಷ್ಟು ಹಾಸ್ಪಿಟಲ್ ರಿಪೋರ್ಟ್ಗಳನ್ನ ಮೋಹನ್ ಕೈಯಲ್ಲಿ ಇಡ್ತಾನೆ ಮಹಾಂತೇಶ. ಇದೇನಿದು ರಿಪೋರ್ಟ್ಸ್ ಅಂತ ಅವರು ಕೇಳಿದ್ರೆ, ಭಾವ ನನ್ಗೆ ಹಾರ್ಟಲ್ಲಿ ಹೋಲ್ ಇದೆಯಂತೆ, ಹೆಚ್ಚು ಅಂದ್ರೆ ನಾನ್ ಬದುಕೋದೆ ಇನ್ನೊಂದ್ 2 ತಿಂಗಳು. ನಾನು ನನ್ನ ಜೀವನದಲ್ಲಿ ಎಷ್ಟೋ ಕೆಟ್ಟ ಕೆಲ್ಸಗಳನ್ನ ಮಾಡಿದೀನಿ, ಅದೆಲ್ಲದರ ಫಲವೇ ಇದು. ಆ ದೇವ್ರು ನಾನು ಮಾಡಿದ ತಪ್ಪುಗಳಿಗೆ ಸರಿಯಾದ ಶಿಕ್ಷೆನೇ ಕೊಟ್ಟಿದ್ದಾನೆ. ಆದ್ರೆ ನನ್ನ ಕೊನೆ ಕ್ಷಣಗಳನ್ನ ನಿಮ್ಮೆಲ್ಲರ ಜೊತೆ ಕಳೆದು ನೆಮ್ಮದಿಯಿಂದ ಕಣ್ಮುಚ್ಚಬೇಕು ಅನ್ನೋದು ನನ್ನ ಕೊನೆ ಆಸೆ ಭಾವ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ಇನ್ನು 1 ಅಥವಾ ಹೆಚ್ಚು ಅಂದ್ರೆ 2 ತಿಂಗಳು ನನ್ನ ಅಕ್ಕನ ಜೊತೆ ಇಲ್ಲಿರೋಕೆ ಅವಕಾಶ ಮಾಡ್ಕೊಡಿ. ನನಗೆ ನನ್ನ ಅಕ್ಕ ಮತ್ತೆ ನಿಮ್ಮನ್ನೆಲ್ಲ ಬಿಟ್ರೆ ನನ್ನವರು ಅಂತ ಯಾರು ಇಲ್ಲ ಭಾವ. ದಯವಿಟ್ಟು ಇದು ಒಂದೇ ಒಂದು ಅವಕಾಶ ಮಾಡ್ಕೊಡಿ ಅಂತ ಬಹಳ ವಿನಯವಾಗಿಯೇ ಕೇಳ್ತಾನೆ ಮಹಾಂತೇಶ. ಅವನ ಅಷ್ಟು ಮಾತುಗಳನ್ನ ಕೇಳಿದ ಮೋಹನ್ ಅವರು ಮಾತಾಡೋ ಮುನ್ನವೇ ಅವರ ಹತ್ರ ಬಂದ ಸಿದ್ಧಾರ್ಥ್, ಇದ್ಯಾವ ಹೊಸ ನಾಟಕ ಆಡೋಕ್ ಬಂದಿದ್ಯಪ್ಪ? ಯಾವ ಡಾಕ್ಟರ್ಗೆ ಎಷ್ಟು ದುಡ್ಡು ಕೊಟ್ಟೆ ಈ ತರ ಸುಳ್ಳು ರಿಪೋರ್ಟ್ ಬರ್ಕೊಡೋಕೆ? ಈ ನಿನ್ ಆಟ ನಾಟಕಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡ. ನೀನು ಎಂತ 420 ಅಂತ ನನಗೆ ಚೆನ್ನಾಗೇ ಗೊತ್ತು.
ನೀನು ಈ ನಿನ್ನ ಸುಳ್ಳು ರಿಪೋರ್ಟ್ಗಳನ್ನೆಲ್ಲ ತಗೊಂಡು ಮೊದಲು ಇಲ್ಲಿಂದ ತೊಲಗು. ನೀನು ಇನ್ನೂ ಇಲ್ಲೇ ನಿಂತಿದ್ರೆ ನನ್ನ ಕೈಯಲ್ಲೇ ನಿನ್ ಕೊಲೆ ಆಗತ್ತೆ ಎಂದು ಕೋಪದಿಂದ ಹೇಳ್ತಾನೆ ಸಿದ್ಧಾರ್ಥ್. ಆಗ ಮಹಾಂತೇಶ, ಇಲ್ಲ ಸಿದ್ದು, ನಾನು ಯಾವುದೇ ರೀತಿ ಸುಳ್ಳು ಹೇಳ್ತಾ ಇಲ್ಲ. ಹಾಗೆ ಇದ್ಯಾವುದು ಸುಳ್ಳು ರಿಪೋರ್ಟ್ಗಳು ಅಲ್ಲ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ನಿನಗೆ ಅಷ್ಟು ಅನುಮಾನ ಇದ್ರೆ ಈ ರಿಪೋರ್ಟ್ನ ಬೇರೆ ಯಾರಾದ್ರೂ ಡಾಕ್ಟರ್ ಹತ್ರ ಬೇಕಿದ್ರೆ ನೀನೇ ತೋರ್ಸು ಅಂದ್ರೆ, ಆಗ ಸಿದ್ಧಾರ್ಥ್, ನಾನ್ ಯಾಕೆ ನಿನ್ ರಿಪೋರ್ಟ್ನ ಯಾವ್ದೋ ಡಾಕ್ಟರ್ ಹತ್ರ ತೋರಿಸ್ಲಿ? ಒಂದ್ ವೇಳೆ ನೀನು ಹೇಳೋ ಹಾಗೆ ನಿನ್ಗೆ ನಿಜವಾಗ್ಲೂ ಹಾಗೆ ಒಂದ್ ಕಾಯಿಲೆ ಇದ್ದು ನೀನು ಸಾಯೋದೆ ಆದ್ರೆ ಇಲ್ಲಿ ಯಾರಿಗೂ ಯಾವುದೇ ರೀತಿ ನಷ್ಟ ಇಲ್ಲ. ಮೊದ್ಲು ಸತ್ತು ತೊಲಗು. ಅದು ಬಿಟ್ಟು ಇಲ್ಲಿಗೆ ಯಾಕೆ ಬಂದು ನಾಟಕ ಮಾಡ್ಕೊಂಡು ಸೀನ್ ಕ್ರಿಯೇಟ್ ಮಾಡ್ತಿದ್ಯಾ ಅಂತ ಕೋಪದಿಂದ ಹೇಳ್ತಾನೆ ಸಿದ್ಧಾರ್ಥ್. ಆಗ ಮಹಾಂತೇಶ ಸಿದ್ಧಾರ್ಥ್ ಮಾತಿಗೆ, ನಾನು ಖಂಡಿತ ಯಾರಿಗೂ ಯಾವುದೇ ರೀತಿ ತೊಂದರೆ ಕೊಡೋಕೆ ಇಲ್ಲಿ ಬಂದಿಲ್ಲ ಸಿದ್ದು. ನನ್ನ ಕಡೆ ದಿನಗಳನ್ನ ನಿಮ್ಮೆಲ್ಲರ ಜೊತೆ, ಅಕ್ಕನ ಜೊತೆ ಕಳಿಬೇಕು ಅಂತ ಬಂದೆ ಅಷ್ಟೇ. ಆದ್ರೂ ನಾನು ಎಷ್ಟೆಲ್ಲ ಹೇಳಿದ್ರು ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ. ನಾನು ಇಲ್ಲಿರೋದು ಬೇಡ ಅಂದ್ರೆ ನಾನು ಇಲ್ಲಿಂದ ಹೋಗ್ತೀನಿ ಬಿಡು ಸಿದ್ದು. ಅಪೇಕ್ಷಾ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಮ್ಮ. ಅಕ್ಕ ಬರ್ತೀನಿ, ಭಾವ ನಾನಿನ್ನ ಹೋಗ್ತೀನಿ ಅಂತ ಹೋಗ್ತಾ ಇದ್ದವನನ್ನ ತಡೆದ ಮೋಹನ್ ಅವರು, ನೀನು ಇಲ್ಲೇ ಇರು ಮಹಾಂತೇಶ ಅಂತ ಹೇಳ್ತಾರೆ. ಆಗ ಮೋಹನ್ ಅವರ ಮಾತಿಗೆ ಕೋಪಗೊಂಡ ಸಿದ್ಧಾರ್ಥ್, ಡ್ಯಾಡ್ ಏನಾಗಿದೆ ನಿಮ್ಗೆ? ಇವನು ಆಡ್ತಿರೋ ನಾಟಕನ ನಿಜ ಅಂತ ನಂಬ್ತಾ ಇದ್ದೀರಾ ನೀವು? ಅವನ್ ಯಾಕೆ ಇಲ್ಲೇ ಇರೋಕ್ ಹೇಳ್ತಿದ್ದೀರಾ? ಹೋದ್ರೆ ಹೋಗ್ಲಿ ಬಿಡಿ ಅಂತಾನೆ. ಆಗ ಮೋಹನ್ ಅವರು, ತಪ್ಪು ಮನುಷ್ಯನೇ ಮಾಡೋದು ಕಣೋ, ಆದ್ರೆ ಅವನು ತಿದ್ದಿ ನಡಿತೀನಿ ಅಂದಾಗ ಒಂದ್ ಅವಕಾಶ ಕೊಡ್ಬೇಕಾಗಿರೋದು ನಮ್ ಧರ್ಮ. ಅದು ಅಲ್ಲದೆ ಅವನು ಮಾಡಿರೋ ಕರ್ಮಕ್ಕೆ ದೇವ್ರೇ ಅವನಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ. ಮೊದ್ಲೆಲ್ಲ ಇಲ್ಲಿ ಕರ್ಮ ಮಾಡ್ದವ್ರಿಗೆಲ್ಲ ನರಕದಲ್ಲಿ ಚಿತ್ರಹಿಂಸೆ ಕೊಟ್ಟು ನರಕ ದರ್ಶನ ಮಾಡಿಸ್ತಾರೆ ಅಂತ ಇದ್ರು. ಆದ್ರೆ ಈಗ ಹಾಗಿಲ್ಲ ಸಿದ್ದು, ಕಾಲ ಬದಲಾಗಿದೆ. ಅವರು ಮಾಡಿದ ಕರ್ಮಕ್ಕೆ ಇಲ್ಲೇ ಬದುಕಿದಾಗ್ಲೇ ಅನುಭವಿಸ್ತಾರೆ ಅಂತಾರೆ ಮೋಹನ್ ಅವರು. ಆಗ ಮಾತಾಡೋ ಸೀತಾಲಕ್ಷ್ಮಿ ಅವರು, ನಿನ್ಗೆ ಗೊತ್ತಾಗಲ್ಲ ಸುಮ್ನಿರು ಮೋಹನ, ಇವನು ಒಂಥರ ಊಸರವಳ್ಳಿ ಇದ್ದಂಗೆ. ಸಿದ್ದು ಹೇಳ್ದಾಗೆ ಈ ಮನೆಗ್ ಸೇರ್ಕೊಳ್ಳೋಕೆ ನಾಟಕ ಆಡ್ಕೊಂಡು ಸುಳ್ಳು ರಿಪೋರ್ಟ್ ತಗೊಂಡು ಬಂದಿದ್ದಾನೆ. ಇವನು ಇಲ್ಲಿರೋಕೆ ನಾನು ಯಾವುದೇ ಕಾರಣಕ್ಕೂ ಅವಕಾಶ ಮಾಡ್ಕೊಡೋದಿಲ್ಲ. ಇವನು ಎಂಥ ಮನೆ ಹಾಳ ಅನ್ನೋದು ನಿನ್ಗೆ ತಿಳಿದೇ ಇರೋ ವಿಷಯ ಏನೂ ಅಲ್ಲ. ಇವನನ್ನ ಈ ಮನೇಲಿ ಇಟ್ಕೊಂಡ್ರೆ ಹಾವಿಗೆ ಹಾಲೆರ್ದಂತೆ ಆಗತ್ತೆ. ಅದಕ್ಕೆ ನಾನು ಅವಕಾಶ ಖಂಡಿತ ಮಾಡ್ಕೊಡೋದಿಲ್ಲ. ಮೊದ್ಲು ಇವನನ್ನ ಮನೆಯಿಂದ ಆಚೆ ಕಳ್ಸು. ಹಾಗೂ ಒಂದ್ ವೇಳೆ ಇವನು ಇಲ್ಲೇ ಇರ್ಲಿ ಅಂತ ನೀನು ಹೇಳೋದೇ ಆದ್ರೆ ನಾನೇ ಈ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆ ಕೊಡ್ತಾರೆ ಸೀತಾಲಕ್ಷ್ಮಿ ಅವರು. ಅವರೆಲ್ಲ ಅಷ್ಟೊಂದು ಮಾತಾಡ್ತಾ ಇದ್ರು ಅಪೇಕ್ಷಾ ಮಾತ್ರ ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ತನ್ನ ಪಾಡಿಗೆ ತಾನು ಸುಮ್ನೆ ನಿಂತು ಬಿಡ್ತಾಳೆ. ಮಹಾಂತೇಶ ತನ್ನ ಅಕ್ಕ ಮೇನಕ ಕಡೆಗೆ ನೋಡಿದ್ರೆ ಅವಳು ಮನೆಯವರ ಮಾತು ಮೀರಿ ಅವನನ್ನ ಇಲ್ಲಿ ಇರಿಸ್ಕೊಳ್ಳೋ ಹಾಗಿಲ್ಲ.
ಹಾಗಾಗಿ ಏನೊಂದು ಮಾತಾಡದೆ ಸುಮ್ಮನೆ ನಿಂತ್ಕೋತಾಳೆ ಮೇನಕಾ ಕೂಡ. ಇಲ್ಲೇ ಇರು ಅಂತ ಹೇಳ್ತಾ ಇದ್ದ ಮೋಹನ್ ಅವರು ಕೂಡ ತನ್ನ ತಾಯಿ ಸೀತಾಲಕ್ಷ್ಮಿ ಅವರು ಹೇಳಿದ ಮಾತುಗಳನ್ನ ಕೇಳಿ, ಮಹಂತೇಶ, ನೀನು ಬೇರೆ ಎಲ್ಲಾದ್ರೂ ಜಾಗ ನೋಡ್ಕೋ, ಹಾಗೆ ನಿನ್ನ ಟ್ರೀಟ್ಮೆಂಟ್ಗೆ ಹಣ ಬೇಕಿದ್ರೆ ಕೇಳು, ಸಹಾಯ ಮಾಡ್ತೀನಿ, ನೀನು ಇಲ್ಲಿಂದ ಹೊರಡು ಅಂತ ಹೇಳ್ತಾರೆ ಮೋಹನ್ ಅವರು. ಕೊನೆಗೆ ಎಲ್ರಿಗೂ ದಯನೀಯವಾಗಿ ಕೈ ಮುಗ್ದ ಮಹಂತೇಶ ಮನೆಯಿಂದ ಆಚೆಗೆ ಹೋಗ್ತಾನೆ. ಗೇಟಿಂದ ಸ್ವಲ್ಪ ದೂರ ಹೋದವನು ಆ ರಿಪೋರ್ಟ್ಗಳನ್ನೆಲ್ಲ ಚೂರ್ ಚೂರ್ ಮಾಡಿ ಚರಂಡಿಗೆ ಎಸ್ದು ತನ್ನ ಕೆನ್ನೆಗಳನ್ನ ಮುಟ್ನೋಡ್ಕೊಳ್ತಾ, ನನಗೆ ಹೊಡಿತೀಯ ಸಿದ್ದು, ಇದಕ್ಕೆಲ್ಲ ನೀನು ತಕ್ಕನಾದ ಬೆಲೆ ತರಬೇಕಾಗತ್ತೆ. ಮೊದ್ಲು ನಿನ್ ಹೆಂಡತಿಗೆ ಒಂದ್ ಗತಿ ಕಾಣಿಸೋಣ ಅನ್ಕೊಂಡಿದ್ದೆ, ಆದ್ರೆ ಈಗ ಮೊದ್ಲು ನಿಮ್ಮ ಅಜ್ಜಿ ಇದ್ದಾಳಲ್ಲ, ಅದೇ ಆ ಮುದ್ಕಿ, ಅವಳಿಗೆ ಮೊದ್ಲು ಒಂದ್ ಗತಿ ಕಾಣಿಸಿ ಆಮೇಲೆ ನಿನ್ನ ನೋಡ್ಕೋತೀನಿ. ನಿಮ್ಮಿಬ್ರ ಕತೆ ಮುಗಿದ್ಮೇಲೆ ಆ ನಿನ್ನ ಮುದ್ದು ಹೆಂಡತಿಗೆ ಒಂದು ಗತಿ ಕಾಣಿಸ್ತೀನಿ ಎಂದು ಹಲ್ಲು ಕಚ್ಚಿ ರೋಷದಿಂದ ನುಡಿದು ಅಲ್ಲಿಂದ ಹೋಗ್ತಾನೆ ಮನೆ ಹಾಳ ಮಹಂತೇಶ. ಇತ್ತ ಅವನು ಮನೆಯಿಂದ ಆಚೆಗೆ ಹೋದ್ಮೇಲೆ ಸಿದ್ಧಾರ್ಥ್ ಅಪೇಕ್ಷಾಗೆ, ಬೇಗ ಬಂದ್ಬಿಡ್ತೀನಿ ಅಪೇಕ್ಷಾ, ನೀನೇನು ಯೋಚನೆ ಮಾಡ್ಬೇಡ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳಿ ಜೊತೆಗೆ ಒಂದೆರಡು ಸಮಾಧಾನದ ಮಾತುಗಳನ್ನ ಕೂಡ ಹೇಳಿ ಮೋಹನ್ ಅವ್ರ ಜೊತೆಗೆ ಆಫೀಸ್ಗೆ ಹೋಗ್ತಾನೆ. ಮೇನಕಾ ತನ್ನ ರೂಮಿಗೆ ಹೋದ್ರೆ ಸೀತಾಲಕ್ಷ್ಮಿ ಅವರು ಕೂಡ ಅಪೇಕ್ಷಾಗೆ ಒಂದೆರಡು ಸಮಾಧಾನದ ಮಾತುಗಳನ್ನ ಹೇಳಿ ಮಾತ್ರೆ ಕುಡಿದು ರೆಸ್ಟ್ ಮಾಡೋಕೆ ತಮ್ಮ ರೂಮಿಗೆ ಹೋಗ್ತಾರೆ. ಅವರೆಲ್ಲರೂ ಒಂದೊಂದ್ ಕಡೆ ಹೋದ್ಮೇಲೆ ಇಷ್ಟೊತ್ತು ಕಷ್ಟಪಟ್ಟು ತನ್ನ ಮುಖದ ಮೇಲೆ ತೋರಿಕೆಯ ನಗು ತಂದ್ಕೊಂಡಿದ್ದ ಅಪೇಕ್ಷಾ ಇನ್ನೂ ತನ್ನಿಂದ ಸಾಧ್ಯವೇ ಇಲ್ಲ ಅಂತ ಸೀದಾ ತಮ್ಮ ರೂಮಿಗೆ ಹೋಗಿ ಡೋರ್ ಲಾಕ್ ಮಾಡಿ ಬಿಕ್ಕಳಿಸಿ ಅಳೋಕೆ ಶುರು ಮಾಡ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ರಿಗೂ ತುಂಬಾ thanks. ಕತೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.